ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಇಂತಹ ಕನಸುಗಳು ಬಿದ್ದರೆ ನಿಮ್ಮ ಜೀವನದಲ್ಲಿ ನೀವು ಖಂಡಿತವಾಗಿಯೂ ಸಕ್ಸಸ್ ಅನ್ನ ಪಡೆಯುತ್ತೀರಾ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ನಮ್ಗೆ ಶುಭ ಸುದ್ದಿಯನ್ನು ನೀಡುವಂತಹ ಈ 5 ಕನಸುಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಮರ ಕಡಿಯುವ ಕನಸು. ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಲ್ಲಿ ನೀವೇ ಸ್ವತಃ ಯಾವುದೋ ಮರವನ್ನ ಕಡಿಯುತ್ತಿರುವಂತಹ ದೃಶ್ಯ ಕಾಣಿಸಿಕೊಂಡರೆ ಅದು ಶುಭ ಸೂಚನೆಯನ್ನ ನೀಡುವ ಕನಸುಗಳ ಸಾಲಿನಲ್ಲಿ ತೆಗೆದುಕೊಳ್ಬಹುದು. ಈ ಕನಸುಗಳನ್ನು ನೋಡಿದ ವ್ಯಕ್ತಿಯು ತನ್ನ ಕೆಲಸದಲ್ಲಿ ಎದುರಿಸುತ್ತಿದ್ದ ಎಲ್ಲಾ ಸಮಸ್ಯೆಗಳಿಂದ, ತೊಂದರೆಗಳಿಂದ ಮುಕ್ತಿಯನ್ನ ಪಡೆಯುತ್ತಾನೆ ಎಂಬುದನ್ನ ಅರ್ಥೈಸಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಕನಸಿನ ಬಗ್ಗೆ ಅಥವಾ ತನ್ನ ಕೆಲಸದ ಬಗ್ಗೆ ಯಾರಿಗೂ ಹೇಳ್ಬಾರ್ದು. ಎರಡನೆಯದಾಗಿ ಕೈಯಲ್ಲಿ ನಾಣ್ಯ ಹಿಡಿದಿರುವಂತಹ ಮಹಿಳೆ. ಇನ್ನು ನೀವು ಕನಸಲ್ಲಿ ಒಬ್ಬ ಮಹಿಳೆ ಕೈಯಲ್ಲಿ ನಾಣ್ಯಗಳನ್ನ ಹಿಡಿದಿರುವುದನ್ನ ನೋಡಿದ್ರೆ ಅದು ಶುಭ ಚಿಹ್ನೆ ಅಂತ ಹೇಳ್ಬಹುದು. ಅಂತಹ ಕನಸು ಶೀಘ್ರದಲ್ಲಿ ವೃತ್ತಿ ಜೀವನದ ಪ್ರಗತಿಯನ್ನ ಸೂಚಿಸುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸುಗಳನ್ನ ನೋಡಿದ ನಂತರ ಒಬ್ಬ ವ್ಯಕ್ತಿಯು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಲಸವನ್ನ ಮಾಡುವ ಮುನ್ನ ಲಕ್ಷ್ಮೀ ದೇವಿಯ ಪಾದಗಳಿಗೆ ಒಂದು ಕೆಂಪು ಬಣ್ಣದ ಹೂವನ್ನ ಅರ್ಪಿಸಿ ಆಕೆಯನ್ನ ಪ್ರಾರ್ಥಿಸಿ ಆರಂಭಿಸಬೇಕು. ಇದು ಯಶಸ್ಸನ್ನ ತಂದುಕೊಡುತ್ತೆ. ಈ ಕನಸು ನಿಮ್ಮ ಮನೆಯಲ್ಲಿ ನಿರಂತರವಾಗಿ ಹಣದ ಹರಿವು ಇರುವಂತೆ ಮಾಡುತ್ತೆ. ಮೂರನೆಯದಾಗಿ ಕಸದ ಕನಸು. ಕನಸಲ್ಲಿ ಕಾಲಿನ ಕೆಳಗೆ ಕಸ ಬಿದ್ದಿರುವಂತೆ ಕಾಣುವುದು ಅಂದ್ರೆ ಅದನ್ನ ಅತ್ಯಂತ ಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ. ಇಂತಹ ಕನಸನ್ನು ನೋಡಿದ ವ್ಯಕ್ತಿಯು ಶೀಘ್ರದಲ್ಲಿ ತನ್ನ ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿಯನ್ನ ಕಾಣ್ತಾನೆ. ತನ್ನ ಕೆಲಸದ ಬಗ್ಗೆ ಒಳ್ಳೆಯ ಹಾಗೂ ಶುಭ ಸುದ್ದಿಯನ್ನ ಕೂಡ ಪಡೆದುಕೊಳ್ಳುತ್ತಾನೆ. ಇನ್ನು ಈ ಕನಸಿನ ಬಗ್ಗೆ ನೀವು ಯಾರ ಬಳಿಯೂ ಕೂಡ ಹೇಳಿಕೊಳ್ಳಬಾರದು. ನಾಲ್ಕನೆಯದಾಗಿ ಹಿರಿಯರಿಂದ ಆಶೀರ್ವಾದ ತೆಗೆದುಕೊಳ್ಳುತ್ತಿರುವಂತೆ ಕನಸು. ನಾವು ಹಿರಿಯರ ಪಾದಗಳನ್ನ ಸ್ಪರ್ಶಿಸಿ ಆಶೀರ್ವಾದವನ್ನ ತೆಗೆದುಕೊಳ್ಳುತ್ತಿರುವಂತೆ ಕನಸು ಬಿದ್ರೆ ಅದನ್ನು ಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಇಂತಹ ಕನಸುಗಳು ಬಿದ್ರೆ ಆ ವ್ಯಕ್ತಿಯು ತನ್ನ ಕೆಲಸದಲ್ಲಿ ಶೀಘ್ರವೇ ಬಡ್ತಿಯನ್ನ ಪಡೆದುಕೊಳ್ಳುತ್ತಾನೆ ಎಂಬುದಾಗಿದೆ. ನೀವು ಅಂತಹ ಕನಸನ್ನ ಕಂಡಾಗ ಬಾಳೆ ಮರಕ್ಕೆ ನೀರು ಹಾಕಿ ಮತ್ತು ಆ ಕನಸಿನ ಬಗ್ಗೆ ಯಾರಿಗೂ ಹೇಳಬೇಡಿ. ಹೀಗೆ ಮಾಡುವುದರಿಂದ ಶುಭ ಫಲಿತಾಂಶಗಳನ್ನ ನೀವು ಪಡೆದುಕೊಳ್ಳುತ್ತೀರಾ. ಐದನೆಯದಾಗಿ ಕಸ ಎಸೆಯುತ್ತಿರುವಂತಹ ಕನಸು. ಅದೇ ರೀತಿ ಕನಸಲ್ಲಿ ನೀವು ಕಸವನ್ನ ಎಸೆಯುತ್ತಿರುವಂತೆ ದೃಶ್ಯವನ್ನ ನೋಡಿದ್ರೆ ಅದು ಶುಭ ಸೂಚನೆಯನ್ನ ನೀಡುತ್ತೆ ಅಂತ ಹೇಳ್ಬೋದು. ವ್ಯಕ್ತಿಯ ಜೀವನದಲ್ಲಿನ ಮಾನಸಿಕ ಹೊರೆಗಳು, ನಕಾರಾತ್ಮಕ ಚಿಂತನೆಗಳು, ಬೇಡದ ವಿಚಾರಗಳು ಮನಸ್ಸಿನಿಂದ ದೂರವಾಗುವುದನ್ನ ಇದು ಸೂಚಿಸುತ್ತೆ. ನೀವು ಅಂತಹ ಕನಸನ್ನು ನೋಡಿದಾಗ ಭಾವನಾತ್ಮಕ ಹೊರೆಯಿಂದ ನಿಮ್ಮನ್ನ ಮುಕ್ತಗೊಳಿಸಲು ಮತ್ತು ಜೀವನದಲ್ಲಿ ಮುಂದುವರಿಯಲು ಪ್ರಯತ್ನಿಸಿ.